ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ class tenth ಹತ್ತನೇ ತರಗತಿ ಗಣಿತ ಸಮಾಂತರ ಶ್ರೇಣಿ ಬಗ್ಗೆ ಅಭ್ಯಾಸ ಮಾಡೋಣ. Class ten maths ಸಮಾಂತರ ಶ್ರೇಣಿ exercise five point fourth main ಮೊದಲನೇ ಲೆಕ್ಕ. ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಅದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯಿರಿ. ಈಗ ಮುಂದಿನ ಮೂರು ವ್ಯತ್ಯಾಸಗಳನ್ನು ನೋಡೋಣ. ಎ ಈಕ್ವಲ್ ಟು ಮೊದಲನೇ ಪದ, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಯೋಣ. D equal to A two minus A one, A two four, A one two, four minus two two. ಅದೇ ಥರ ವ್ಯತ್ಯಾಸ A three minus A two, A three eight minus A two four, eight minus four four. ಅದೇ ಥರ A four minus A three, A four sixteen minus eight, sixteen minus eight eight. So ವ್ಯತ್ಯಾಸ ಬೇರೆ ಬೇರೆ ಬರೋದ್ರಿಂದ ಇದು ಸಮಾಂತರ ಶ್ರೇಣಿ ಆಗುವುದಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ, ಏಕೆಂದರೆ ವ್ಯತ್ಯಾಸ ಬೇರೆ ಬೇರೆ ಬರೋದ್ರಿಂದ ಇದು ಸಮಾಂತರ ಶ್ರೇಣಿ ಆಗುವುದಿಲ್ಲ. ಈಗ ಮುಂದಿನ ಲೆಕ್ಕ ನೋಡೋಣ. ಸೊ ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಣಿ exercise five point one fourth main ಎರಡನೇ ಲೆಕ್ಕ. ಇದರಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಸಾಮಾನ್ಯ ವ್ಯತ್ಯಾಸ A two minus A one, A two five by two minus two, two by one. ಎರಡು ಮತ್ತು ಒಂದರ ಲೆಸ ಎರಡು, ಎರಡು ಒಂದಲೇ ಒಂದು ಎರಡಲೇ, ಐದು ಮೈನಸ್ ನಾಲ್ಕು, ಐದು ಮೈನಸ್ ನಾಲ್ಕು ಒಂದೆರಡು ಅಂಶ, ವ್ಯತ್ಯಾಸ ಒಂದೆರಡು ಅಂಶ. ಅದೇ ಥರ ಮುಂದಿನ ವ್ಯತ್ಯಾಸ A three minus A two, A three means ಮೂರು minus five by two divide by one.
ಒಂದು ಮತ್ತು ಎರಡರ ಲಸ ಎರಡು, ಒಂದೆರಡಲೆ ಎರಡು ಒಂದಲೇ ಮೂರೆರಡಲೆ ಆರು ಮೈನಸ್ ಐದು, ಆರು ಮೈನಸ್ ಐದು ಒಂದು ಎರಡು ಅಂಶ. ಅದೇ ಥರ ಮುಂದಿನ ವ್ಯತ್ಯಾಸ D equal to A four minus A three. A four means seven by two minus three, three by one. ಎರಡು ಮತ್ತು ಒಂದರ ಲಸ ಎರಡು, ಒಂದೆರಡಲೆ ಎರಡಲೆ ಏಳೊಂದಲೆ ಏಳು, ಮೂರೆರಡಲೆ ಆರು, ಏಳು ಮೈನಸ್ ಆರು ಒಂದು, ಒಂದೆರಡು ಅಂಶ. ಸೊ ವ್ಯತ್ಯಾಸ ಒಂದೆರಡು ಅಂಶ ಒಂದೆರಡು ಅಂಶ ಬಂತು. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದು ಸಮಾಂತರ ಶ್ರೇಣಿ ಆಗಿದೆ. ಸೊ ಡಿ ಈಕ್ವಲ್ ಟು ಒಂದೆರಡು ಅಂಶ ವ್ಯತ್ಯಾಸ. ಈಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಸೊ ಮುಂದಿನ ಮೂರು ಪದಗಳು ಮುಂದಿನ ಮೂರು ಪದಗಳು ಕಂಡುಹಿಡಿಯೋಣ. A one, A two, A three, A four, A five. A five A five equal to A four plus D. A four means seven by two plus D ವ್ಯತ್ಯಾಸ ಒಂದೆರಡು ಅಂಶ ಕಂಡುಹಿಡಿತೇವೆ, ಒಂದೆರಡು ಅಂಶ. ಎರಡು ಲಸ ಎರಡು, ಏಳೊಂದಲೇ ಒಂದಲೇ ಎಂಟು ಬೈ ಎರಡು, ಎರಡೊಂದಲೇ ಎರಡೊಂದಲೇ ಎರಡು ನಾಲ್ಕಲೆ ಕಡ್ತ, ಇದು ನಾಲ್ಕು, ಎರಡೊಂದಲೇ ಎರಡು ನಾಲ್ಕಲೆ ಎಂಟು. ಸೊ ಇಲ್ಲಿ ನಾಲ್ಕು ಬರುತ್ತೆ. ಅದೇ ಥರ A six A five plus D. A five means four, D ವ್ಯತ್ಯಾಸ ಒಂದೆರಡು ಅಂಶ. ಒಂದು ಮತ್ತು ಎರಡರ ಲಸ ಎರಡು, ಒಂದೆರಡಲೆ ಎರಡೊಂದಲೇ ನಾಲ್ಕೆರಡು ಎಂಟು ಪ್ಲಸ್ ಒಂದು, ಒಂಬತ್ತು ಬೈ ಎರಡು.
A seven A six plus D A six nine by two plus ವ್ಯತ್ಯಾಸ ಒಂದು ಎರಡು ಅಂಶ ದಶ ಎರಡು ಒಂಬತ್ತೊಂದಲೇ ಎರಡು ಒಂದಲೇ ಎರಡು ಎರಡು ಒಂದಲೇ ಎರಡು ಒಂಬತ್ತು ಪ್ಲಸ್ ಒಂದು ಹತ್ತು ಎರಡು ಒಂದಲೇ ಎರಡು ಐದಲೇ ಕಡ್ತಾ ಹೊಡೆದರೆ ಐದು. ಈಗ ಮುಂದಿನ ಮೂರು ಪದಗಳನ್ನು ನಾವು ಕಂಡುಹಿಡಿದ್ದೇವೆ. ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು ನಾಲ್ಕು ನೈನ್ ಬೈ ಟು ಫೈವ್ ಇವು ಮುಂದಿನ ಮೂರು ಪದಗಳು. ಸೊ ಇದು ಆದಮೇಲೆ ಮುಂದಿನ ಲೆಕ್ಕ ನೋಡೋಣ. Class ten maths ಸಮಾಂತರ ಶ್ರೇಢಿ ಎಕ್ಸಸೈಸ್ ಐದು ಪಾಯಿಂಟ್ ಒಂದು ನಾಲ್ಕನೇ ಮೇನ್ ಲೆಕ್ಕ ಒಳಗೆ ಮೂರನೇದು ಬಿಡಿಸೋಣ. ಇಲ್ಲಿ ಸಮಾಂತರ ಶ್ರೇಢಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ವ್ಯತ್ಯಾಸ D equal to A two minus A one, A two minus three point two minus into bracket minus one point two minus three point two minus minus plus one point two. Three point two ಒಳಗೆ ಒನ್ ಪಾಯಿಂಟ್ ಟು ಮೈನಸ್ ಮಾಡೋಣ. ಅಂದರೆ ಇಲ್ಲಿ ತ್ರೀ ಪಾಯಿಂಟ್ ಟು ಬರ್ಕೊಂಡು ಒನ್ ಪಾಯಿಂಟ್ ಟು ಮೈನಸ್ ಮಾಡೋಣ. ಇದು ಝೀರೋ, ಮೂರು ಒಂದು ಅಂದರೆ ಎರಡು, ಅಂದರೆ ಮೈನಸ್ ವ್ಯತ್ಯಾಸ ಮೈನಸ್ ಎರಡು. ಅದರ ಮುಂದಿನ ವ್ಯತ್ಯಾಸ D equal to A three minus A two, A three ಅಂದರೆ minus five point two minus into bracket A two minus three point two minus five point two minus minus plus three point two. So minus five point two ಒಳಗೆ Three point two minus ಮಾಡಿದಾಗ ಝೀರೋ ಎರಡು ಅಂದರೆ ಆನ್ಸರ್ ಮೈನಸ್ ಟು, ವ್ಯತ್ಯಾಸ ಮೈನಸ್ ಟು ಬರ್ತದೆ. ಅದೇ ಥರ ಮುಂದಿನ ವಿಡಿಯೋ ಮುಂದಿನ ವ್ಯತ್ಯಾಸ ಮುಂದಿನ ವ್ಯತ್ಯಾಸ D equal to A four minus A three, A four minus seven point two minus into bracket minus five point two minus seven point two minus minus plus five point two. So minus seven point two ಒಳಗೆ minus five point two minus ಮಾಡಿದ್ರೆ ಮೈನಸ್ ಎರಡು ಅನ್ಸ ಬರ್ತದೆ, ವ್ಯತ್ಯಾಸ ಮೈನಸ್ ಎರಡು. ಸೊ ಎಲ್ಲ ಕಡೆ ಮೈನಸ್ ಎರಡು ಮೈನಸ್ ಎರಡು ಮೈನಸ್ ಎರಡು ಬಂತು. ಆದ್ದರಿಂದ ಎಲ್ಲ ವ್ಯತ್ಯಾಸ ಸ್ಥಿರವಾಗಿದೆ. ಆದ್ದರಿಂದ D equal to minus two, ವ್ಯತ್ಯಾಸ ಮೈನಸ್ ಟು ಆಗಿದೆ. ಇದು ಸಮಾಂತರ ಶ್ರೇಣಿ ಆಗಿದೆ. ಇದು ಸಮಾಂತರ ಶ್ರೇಣಿ ಆಗಿದೆ. ಈಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಮುಂದಿನ ಮೂರು ಪದಗಳು ಪದಗಳು A one, A two, A three, A four, A five, A five, A four plus D. A four ಅಂದರೆ minus seven point two plus D, D ವ್ಯತ್ಯಾಸ ಮೈನಸ್ ಎರಡು ಮೈನಸ್ ಎರಡು minus seven point two minus plus minus minus seven point two two point zero, so minus nine point two. So ಉತ್ತರ minus nine point minus nine point two. So ಅದೇ ಥರ A six seven point two plus minus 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 two, seven point two ಒಳಗೆ ಮೈನಸ್ ಟೂ ಪಾಯಿಂಟ್ ಜೀರೋ ಕೂಡಿಸಿದರೆ ಮೈನಸ್ ನೈನ್ ಪಾಯಿಂಟ್ ಟು ಆಯಿತು. ಅದೇ ಥರ A six A six A five plus D, A five minus nine point two plus ವ್ಯತ್ಯಾಸ ಮೈನಸ್ ಟು.
So minus nine point two plus minus minus two, ಅದೇ ಥರ minus nine point two minus two point zero, so minus eleven point two. So ಉತ್ತರ minus eleven point minus eleven point two. ಕೆಳಗಡೆ ಬರೀತೀನಿ ನೋಡಿರಿ, ಮೈನಸ್ ಲೆವೆನ್ ಪಾಯಿಂಟ್ ಟೂ ಉತ್ತರ. ಸೊ ಎ ಸೆವೆನ್ ಕಂಡುಹಿಡಿಯೋಣ. ಎ ಸೆವೆನ್ ಕಂಡುಹಿಡಿಯೋಣ. A six plus D, A six plus D six already ನಾವು ಮೈನಸ್ ಹನ್ನೊಂದು ಪಾಯಿಂಟ್ ಎರಡು, ವ್ಯತ್ಯಾಸ ಮೈನಸ್ ಎರಡು, ಮೈನಸ್ ಹನ್ನೊಂದು ಪಾಯಿಂಟ್ ಎರಡು ಪ್ಲಸ್ ಮೈನಸ್ ಮೈನಸ್ ಎರಡು, minus eleven point two minus two point zero, so minus thirteen point two. So D ವ್ಯತ್ಯಾಸ. ಸೊ ಮುಂದಿನ A seven minus three point two. So ಮೂರು ಪದ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿದೆವು. ಈಗ ಬರೆಯೋಣ. ಸೊ ಸಮಾಂತರ ಶ್ರೇಣಿಯ ಮುಂದಿನ ಮೂರು ಪದಗಳು minus nine point two minus eleven point two minus thirteen point two, ಇವು ಮುಂದಿನ ಮೂರು ಪದಗಳು. ಈಗ ಮುಂದಿನ ಲೆಕ್ಕ ನೋಡೋಣ.